darshan ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದ ಇವತ್ತು ಕೂಡ ಹೈಕೋರ್ಟ್ನಲ್ಲಿ ಮುಂದುವರೆದಿತ್ತು. ಇದರ ನಡುವೆಯೇ ದರ್ಶನ್ಗೆ ಒಂದು ತಾತ್ಕಾಲಿಕ ರಿಲೀಫನ್ನು ಇವತ್ತು ಹೈಕೋರ್ಟ್ ಹೇಳಿದೆ. ರೆಗ್ಯುಲರ್ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಆಲಿಸಿದ ಮೇಲೆ ಹೈಕೋರ್ಟ್ ಹೇಳ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತ ತನ್ನ ಆದೇಶವನ್ನು ನಾನು ಕಾಯ್ದಿರಿಸಿದ್ದೀನಿ, ಹೇಳ್ತೀನಿ ಯಾವಾಗ ಅಂತ ಹೇಳಿ. ಇದರ ಬಗ್ಗೆ ಬೇಲ್ ಕೊಡ್ತೀನಾ ಬೇಲ್ ಕೊಡಲ್ವಾ ಎನ್ನುವ ಬಗ್ಗೆ ಇಷ್ಟಲ್ಲೇ ತಿಳಿಸ್ತೀನಿ ಅಂತೇಳಿ ಹೈಕೋರ್ಟ್ ಹೇಳಿದೆ. ಯಾವುದೇ ದಿನಾಂಕವನ್ನು ಈ ಆದೇಶಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಿಗದಿಪಡಿಸಿಲ್ಲ. ಇದರ ಜೊತೆಗೇನೆ ಮಧ್ಯಂತರ ಜಾಮೀನು ಯಾವ ಮೆಡಿಕಲ್ ಕಾರಣಗಳನ್ನು ಕೊಟ್ಟು ದರ್ಶನ್ ನನಗೆ ಆಪರೇಷನ್ ಆಗಬೇಕು, ಪಾರ್ಶ್ವವಾಯು ಆಗಿಬಿಡುತ್ತೆ, ನನಗೆ ಇಮ್ಮಿಡಿಯೇಟಾಗಿ ಬೆಂಗಳೂರಿಗೆ ಬರಬೇಕು, ಅಲ್ಲಿನ ಆಸ್ಪತ್ರೆ ವೈದ್ಯರನ್ನು ಕಾಣಬೇಕು, ಅಡ್ಮಿಟ್ ಆಗಬೇಕು, ಚಿಕಿತ್ಸೆ ತಗೋಬೇಕು ಅಂತ ಹೇಳಿ ಒಂದು ಮಧ್ಯಂತರ ಜಾಮೀನು ತೊಗೊಂಡಿದ್ರು. ಅದರ ಅವಧಿ ಡಿಸೆಂಬರ್ 11ಕ್ಕೆ ಎಂಡ್ ಆಗ್ತಾಯಿತ್ತು. ಇನ್ನೆರಡು ದಿನಗಳಿಗೆ ಎಂಡ್ ಆಗಿಬಿಡ್ತಾ ಇತ್ತದು. ಅಷ್ಟರಲ್ಲಾಗಲೇ ಹೈಕೋರ್ಟ್ ಕಡೆಯಿಂದ ಒಂದು ರಿಲೀಫ್ ಸಿಕ್ಕಿದೆ, ಅದರ ಅವಧಿಯನ್ನು ವಿಸ್ತರಿಸಿ ಎಲ್ಲಿವರೆಗೂ ಎಲ್ಲಿವರೆಗೂ ಅಂತ ಹೇಳಿಲ್ಲ, ನಾನು ಮುಂದೆ ಆದೇಶ ಮಾಡುವವರೆಗೂ ಕೂಡ ಈ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯಾಗಿರುವಂತೆ ಲೆಕ್ಕ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಡಿಸೆಂಬರ್ 11ಕ್ಕೇ ದರ್ಶನ್ ಮಧ್ಯಂತರ ಜಾಮೀನಿನ ಅವಧಿ ಒಂದು ಕಡೆ ಮುಗಿಯಬೇಕಾಗಿತ್ತು, ಆದರೆ ಅದನ್ನು ಎಕ್ಸ್ಟೆಂಡ್ ಮಾಡಲಾಗಿದೆ ಇದೀಗ. ಅಂದರೆ ಈಗ ಈ ಒಂದು ವಿಚಾರದಲ್ಲಿ ಸಾಕಷ್ಟು ವಾದ ಪ್ರತಿವಾದವನ್ನು ಎರಡೂ ಕಡೆಯ ಲಾಯರ್ಗಳು ಮಾಡಿದ್ರು. ಅಂದರೆ ದರ್ಶನ್ ಕಡೆ cv nagesh ಅವರು ಒಂದು ಕಡೆ ವಾದವನ್ನು ಮಂಡಿಸ್ತಾರೆ, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಇಲ್ಲಿ SPP Prasanna Kumar ಅವರು ಕೂಡ ಯಾಕೆ ಬೇಲ್ ಕೊಡಬಾರದು ಅಂಥೇಳಿ ಇಡೀ ಪ್ರಕರಣದ ಎಲ್ಲ ಆಯಾಮಗಳನ್ನು, ಎಲ್ಲ ಮಗ್ಗುಲುಗಳನ್ನು ಕೂಡ ತೆರೆದಿಟ್ಟರು ಹೈಕೋರ್ಟ್ನ ಮುಂದೆ. ರೇಣುಕಾಸ್ವಾಮಿಯ ಕೊಲೆಯ ಭೀಕರತೆ, ಆ ಹಿಂಸೆಯ ಭೀಕರತೆ, ಆತನಿಗಾದಂಥ ಗಾಯಗಳು ಎಲ್ಲವನ್ನು ಕೂಡ ಬಿಚ್ಚಿಟ್ಟರು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಲ್ ಕೊಡ್ತೀನಿ ಅಂತಾಗಲಿ ಬೇಲ್ ಕೊಡಲ್ಲ ಅಂತಾಗಲಿ ಇವತ್ತು ಹೇಳಲಿಲ್ಲ ಕೋರ್ಟು. ಅದರ ಬಗ್ಗೆ ನಾನು ಮುಂದಿನ ಆದೇಶದಲ್ಲಿ ಹೇಳ್ತೀನಿ ಅಂತ ಹೇಳಿ ಅದನ್ನು ಹೋಲ್ಡ್ ಮಾಡಿದೆ ಒಂದು ಕಡೆ. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ದರ್ಶನ್ ಬೆನ್ನು ನೋವಿಗೆ ಸರ್ಜರಿ ಡೇಟ್ ಫಿಕ್ಸ್ ಆಗಿದೆ. ನೋಡಿ, 6 ವಾರಗಳ ಕಾಲದ ಬೇಲ್ನಲ್ಲಿ ತೀರಾ ಇತ್ತೀಚೆಗೆ ದರ್ಶನ್ ಅವರು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವ ಒಂದು ಫೋಟೋ ಬಿಟ್ಟರೆ ಇನ್ನು ಏನೂ ಸಿಕ್ಕಿರಲಿಲ್ಲ. ಈಗ ಯಾವತ್ತು ದರ್ಶನ್ರ ಬೇಲ್ ಅವಧಿ ಕೊನೆಯಾಗ್ತಾ ಇತ್ತೋ ಮಧ್ಯಂತರ ಬೇಲು, ಆ ಡೇಟ್ಗಿಂತ ಮುಂಚೆ ಮುಂಚೆ ಇವತ್ತು ಒಂದು ವರದಿ ಬಿಡುಗಡೆಯಾಗಿದೆ, ದರ್ಶನ್ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವರದಿ. ಡಿಸೆಂಬರ್ 11ಕ್ಕೆ ದರ್ಶನ್ಗೆ ಸರ್ಜರಿ ಮಾಡಲಾಗುತ್ತೆ ಅಂತೇಳಿ ಹೈಕೋರ್ಟ್ಗೆ cv nagesh ಒಂದು ಕಡೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದರ್ಶನ್ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇದ್ದಾರೆ, ದರ್ಶನ್ಗೆ ಸರ್ಜರಿ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಲಾಗ್ತಾ ಇದೆ, ಈಗ ಫಿಸಿಯೋಥೆರಪಿ ವ್ಯಾಯಾಮ ಮಾಡಲಾಗ್ತಾ ಇದೆ, ಆಪರೇಷನ್ಗೆ ಮುನ್ನ ಮಾಡಬೇಕಾದಂಥ ಚಿಕಿತ್ಸೆಯನ್ನು ಈಗ ಕೊಡಲಾಗ್ತಾ ಇದೆ ಅವರಿಗೆ. ವೈದ್ಯರಿಗೆ ಇವತ್ತೇ ನೀವು ಆಪರೇಷನ್ ಮಾಡಿಬಿಡ್ರಿ ಅಂತ ನಾವು ಹೇಳೋಕ್ಕಾಗಲ್ಲ ಅಂತೇಳಿ ಹೈಕೋರ್ಟ್ಗೆ ಒಂದು ಕಡೆ cv nagesh ಅವರು ಕೂಡ ಒಂದು ಮಾಹಿತಿಯನ್ನು ಅವರು ಕೊಡ್ತಾರೆ. SPP ಅವರು ಇದಕ್ಕಿಂತ ಮುಂಚೆ, ಅಂದರೆ ಈಗ cv nagesh ಅವರು ಕಡೆಯಲ್ಲಿ ಇವತ್ತು ವಾದ ಮುಗಿಯುವ ಕಡೆಯ ಭಾಗದಲ್ಲಿ ಅವರು ವಾದವನ್ನು ಮಾಡಿದ್ರೆ, ಅದಕ್ಕಿಂತ ಮುಂಚೆ prasanna kumar ಅವರು ವಾದವನ್ನು ಮಾಡ್ತಾರೆ. ನೋಡಿ ಸ್ವಾಮಿ, ರೇಣುಕಾ ಸ್ವಾಮಿ ಅವರಿಗೆ ಶೆಡ್ನಲ್ಲೇ ಹಲ್ಲೆ ಮಾಡಿ ಅಲ್ಲೇ ಹತ್ಯೆ ಮಾಡಿಬಿಟ್ಟಿದ್ದಾರೆ. ಈ ಆರೋಪಿಗಳು ಬಂದಿರುವುದಕ್ಕೆ, ಹೊಡೆದಿರುವುದಕ್ಕೆ ಪುನೀತ್ ಸಾಕ್ಷಿ ಇದ್ದಾನೆ.
ದರ್ಶನ್ ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚಿಸಿ ಮರ್ಮಾಂಗಕ್ಕೆ ಒದ್ದರು, ರೇಣುಕಾಸ್ವಾಮಿ ಎದೆಗೂ ದರ್ಶನ್ ಒದ್ದಿದ್ದಾರೆ, ಪ್ರತ್ಯಕ್ಷ ದರ್ಶಿ ಹೇಳಿಕೆ ಓದ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ ಅಂತೇಳಿ SPP ಅವರು ಒಂದು ಕಡೆ ಓದ್ತಾರದನ್ನು. A6, A7, A8 ಜೊತೆ ದರ್ಶನ್ ಫೋಟೋ ಕೂಡ ಅಲ್ಲೇ ತೆಗೆಸ್ಕೊಂಡಿದ್ದಾರೆ. ಅವತ್ತು ತೋರಿಸಿದ್ರಲ್ಲ ಫೋಟೋಗಳು ಅದೇನಾ? ನ್ಯಾಯಮೂರ್ತಿಗಳು ಕೇಳ್ತಾರೆ ಅದನ್ನು, ಹೌದು ಸ್ವಾಮಿ ಅದೇ ಫೋಟೋಗಳು ಅಂತ ಹೇಳ್ತಾರೆ. ಬಾಡಿ ಶಿಫ್ಟ್ ಮಾಡುವ ಉದ್ದೇಶದಿಂದ ಆತನ ಪ್ಯಾಂಟನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ ಇವರು. ಇದಕ್ಕೆ ಪೂರಕವಾಗಿ A8 ಕಡೆಯಿಂದ ಹೇಳಿಕೆ ಸಿಕ್ಕಿದೆ ನಮಗೆ. ಆರೋಪಿ ನಂಬರ್ 8 ಅಶೋಕ ಲೈಲ್ಯಾಂಡ್ ವಾಹನದಲ್ಲಿಯೂ ಕೂಡ ರಕ್ತದ ಕಲೆ ಸಿಗುತ್ತೆ. ಅಂದರೆ ಆ ವಾಹನಕ್ಕೆ ಈತನ ಬಾಡಿಯನ್ನು ಗುದ್ದಿಸಿದ್ದಾರೆ. ಯಾವುದು ಆ ಫೋಟೋದಲ್ಲಿ ಇದೆಯಲ್ಲಪ್ಪ ಒಂದು ವಾಹನ, ಅದೇನಾ ಅಂತ ನ್ಯಾಯಮೂರ್ತಿಗಳು ಕೇಳ್ತಾರೆ. ಹೌದು ಅದೇ ಅಂತ ಅವ್ರ ಉತ್ತರವನ್ನು ಕೂಡ ಕೊಡ್ತಾರೆ. A1 Pavithra Gowda ಸ್ನೇಹಿತೆ ಸಮತಾ ಕೂಡ ಸಾಕ್ಷ್ಯ ಹೇಳಿದ್ದಾರೆ. ನನಗೆ ಕ್ಷಮೆ ಕೇಳಕ್ಕೆ ಕರ್ಕೊಂಡು ಬಂದಿದ್ದಾರೆ ಸಮತಾಗೆ ತಿಳಿಸ್ತಾರೆ ಪವಿತ್ರ. ಅಂದರೆ ರೇಣುಕಾಸ್ವಾಮಿ ಏನಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ pavithra gowda ಬಳಿ ಸಾರಿ ಕೇಳಕ್ಕೆ ಕರ್ಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿ pavithra gowda ಸಮತಾಗೆ ಆ ಮಾಹಿತಿ ಕೊಟ್ಟಂತೆ. ಇದ್ರ ಬಗ್ಗೆ CC camera ದೃಶ್ಯಗಳು ಕೂಡ ಇವೆ ಸ್ವಾಮಿ, ಬಂದಿದ್ದಕ್ಕೆ ಹೋಗಿದ್ದಕ್ಕೆ ಈ ರೀತಿ ಸವಿಸ್ತಾರವಾಗಿ ಹೇಳ್ತಾರೆ. CCTV, tower location, Puneeth ಎನ್ನುವ ಸಾಕ್ಷ್ಯದ ಹೇಳಿಕೆ ಎಲ್ಲವನ್ನು ಕೂಡ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಇದೇ ಪುನೀತು ಜೂನ್ 19 ಗೋವಾ, ತಿರುಪತಿ, ಹುಬ್ಬಳ್ಳಿ ಎಲ್ಲ ಕಡೆ ಅಲ್ಲಿಂದ ಹೊರಟವನು ತಿರುಗಾಡ್ಕೊಂಡು ಬಂದಿದ್ದಾನೆ ಇವನು. ತಾನು ಆರೋಪಿ ಅಲ್ಲ ಈ ಪ್ರಕರಣದಲ್ಲಿ ಅಂತ ಹೇಳಿದ ಮೇಲೆ ಆಮೇಲೆ ವಾಪಸ್ ಆಗ್ತಾನೆ ಪುನೀತ್. ಆ ಬಳಿಕವಷ್ಟೇ ಪುನೀತನ ಹೇಳಿಕೆ ತಗೊಳ್ತಾರೆ. ಪುನೀತ್ ಹೇಳಿಕೆ ಯಾಕೆ ತಗೊಳ್ಳಿಲ್ಲ, ಯಾಕೆ ತಗೊಳ್ಳಿಲ್ಲ ಅಂತ ಇವ್ರು ಕೇಳ್ತಾರಲ್ಲ, ಹಾಗೆ ಬರಲ್ಲ ಅದು. ತದನಂತರದಲ್ಲಿ ಸುತ್ತಾಡ್ಕೊಂಡು ಬಂದಿದ್ದಲ್ಲ ಆಮೇಲೆ ತಗೋತಾರೆ ಅಂತ ಹೇಳಿ ನಾಗೇಶ್ ಅವರು ವಾದವನ್ನು ಕೂಡ ಮಾಡ್ತಾರೆ. ರಕ್ತದ ಕಲೆಗೆ ಸಂಬಂಧಪಟ್ಟಂತೆ ಕೂಡ ಅವರ ಒಂದು ವಾದ ಇತ್ತು. ಇಲ್ಲಿ ವೈಜ್ಞಾನಿಕವಾಗಿಯೂ ಕೂಡ ಅವ್ರು ಹೇಳ್ತಾರೆ, DNA ಬಟ್ಟೆ ಒಗೆದ ಮೇಲೂ ಹೇಗೆ ಸಿಗುತ್ತೆ, ಸಂಶೋಧನೆಗಳಾಗಿದೆ. ಕಾಟನ್ ಬಟ್ಟೆಗಳಲ್ಲಿ ರಕ್ತದ ಕಲೆ ಪತ್ತೆ ಸುಲಭ ಆಗುತ್ತೆ. ನೈಲಾನ್ ಬಟ್ಟೆ, ಕಾಟನ್ ಬಟ್ಟೆಗಳ ಮೇಲೆ ಇಂತಹ ಸಂಶೋಧನೆ ಆಗಿದೆ. ಬಟ್ಟೆ ಒಗೆದಾಗ ಸಿಲ್ಕ್ ಬಟ್ಟೆಗಳಲ್ಲಿ DNA ಪತ್ತೆ ಹಚ್ಚೋದು ಕಷ್ಟ ಆಗುತ್ತೆ. ಗೂಗಲ್ ಸರ್ಚ್ ಮಾಡಿಕೊಂಡು ಸಾಕ್ಷ್ಯನಾಶ ಮಾಡೋದು ಹೇಗೆ ಅಂತ ಇವರು ತಿಳ್ಕೊಂಡೇ ಸಾಕ್ಷ್ಯನಾಶವನ್ನು ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ವಿಷಯಗಳನ್ನು ಒಂದು ಕಡೆ ಅವರು ಮಂಡಿಸ್ತಾರೆ. ನಾಗೇಶ್ ಅವರ ವಾದ ದರ್ಶನ್ ನಡವಳಿಕೆ ಪರಿಗಣಿಸ್ಬೇಕು ಸ್ವಾಮಿ ಅಂತ ವಾದ ಮಾಡ್ತಾರೆ. ಅಂದರೆ ಬೇಲ್ ಕೊಡೋ ವಿಚಾರದಲ್ಲಿ ಇದೆಲ್ಲ ಬಿಡಿ ಸ್ವಾಮಿ, ಇದು ಪ್ರಕರಣ ಅದು ಇದೆಲ್ಲ ಒಂದು ಕಡೆ ಇರುತ್ತೆ. ಈ ಇಲ್ಲಿವರೆಗೂ ದರ್ಶನ್ ನಡ್ಕೊಂಡಿರ್ತಕ್ಕಂಥ ನಡವಳಿಕೆ ಇದೆಯಲ್ಲ, ಇದನ್ನು ಗಮನಿಸಿ ತಾವು ಬೇಲ್ ಕೊಡಬೇಕಾಗತ್ತೆ. ಯಾರಿಗೂ ಹಾರ್ಮ್ಫುಲ್ ಅನಿಸ್ತಾ ಇಲ್ಲ, ಹೊರಗಡೆ ಸಾಕ್ಷ್ಯನಾಶ ಮಾಡೋಕ್ಕೆ ಪ್ರಯತ್ನಗಳಿಲ್ಲ, ಏನೋ ಮಧ್ಯಂತರ ಬೇಲ್ ಮೇಲೆ ಅವ್ರು ಆಚೆ ಬಂದಿದ್ದಾರೆ, ಅಲ್ಲಿಯೂ ಅನುಚಿತ ವರ್ತನೆಗಳಿಲ್ಲ. ಹಾಗಿದ್ದಾಗ ಅವ್ರಿಗೆ ಸರ್ಜರಿ ಅವಶ್ಯಕತೆ ಬೇರೆ ಇದೆ, ಬೇಲ್ ಅವಧಿ ಮುಗಿತಾ ಇದೆ ಅಂತ ವೈದ್ಯರ ಮೇಲೆ ನಾವು ಒತ್ತಡ ಹೇರೋಕ್ಕಾಗಲ್ಲ. ವೈದ್ಯರಿಗೆ ಅವ್ರಿಗೆ ಯಾವತ್ತು ಆಪ್ರೇಷನ್ ಮಾಡಬೇಕು ಅಂತ ಅನಿಸುತ್ತೋ ಅವ್ರದ್ದೇ ಅವರು ಮಾಡದೆ ಹೊರತು ನಮ್ಮ ಬಲವಂತಕ್ಕೆ ಬೇಲ್ ನೋಡ್ಕೊಂಡು, ಬೇಲ್ ಕಾಪಿ ನೋಡ್ಕೊಂಡು ಆಪ್ರೇಷನ್ ಫಿಕ್ಸ್ ಮಾಡೋಕ್ಕಾಗಲ್ಲ. ಈ ಎಲ್ಲ ಸ್ಟೆರಾಯ್ಡ್ ಇಂಜೆಕ್ಷನ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಮತ್ತು ಡೇಟ್ ಫಿಕ್ಸ್ ಆಗಿದೆಯಾ ಆಪ್ರೇಷನ್ಗೆ ಅಂತ ಕೇಳಿದಾಗ ಹೌದು ಸ್ವಾಮಿ ಸಿದ್ಧವಾಗಿದೆ.
ಅದನ್ನು ನಾವು ನಿರ್ಧರಿಸೋಕ್ಕಾಗಲ್ಲ, ಆದರೆ ಅದಕ್ಕೆಲ್ಲ ಅಂತಿಮ ಹಂತದ ಸಿದ್ಧತೆ ಆಗ್ತಾ ಇದೆ. ಡಿಸೆಂಬರ್ 11ಕ್ಕೆ ವೈದ್ಯರನ್ನು ದರ್ಶನ್ಗೆ ಆಪರೇಷನ್ ಮಾಡಬೇಕು ಅಂತ ತಯಾರಾಗಿದ್ದಾರೆ. ಯಾವುದೇ ಷರತ್ತನ್ನು ಅವರು ಉಲ್ಲಂಘನೆ ಮಾಡಿಲ್ಲ. 14 ಆರೋಪಿಗಳು ಹೊಡೆದಿದ್ದಕ್ಕೆ ಎಲ್ಲ ಕಡೆ ರಕ್ತ ಬಂದಿದೆ ಎಂಬ SPP ವಾದಕ್ಕೆ ಏನಾದರೂ ಆಧಾರವಿದೆಯಾ? ಯಾರಿಗೆ ಇವರು ಈ ಕತೆ ಹೇಳ್ತಾ ಇದ್ದಾರೆ ಅಂತ cv nagesh ಕೇಳ್ತಾರೆ. ಹೀಗೇ ಸಾಕಷ್ಟು ವಿಷಯಗಳ ಬಗ್ಗೆ ಅವರು ಕೂಡ ವಾದವನ್ನು ಮಂಡಿಸಿದ್ರು. ಇದೀಗ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯಾಗಿದೆ. ರೆಗ್ಯುಲರ್ ಬೇಲ್ ವಿಚಾರದಲ್ಲಿ ಆದೇಶವನ್ನು ಕಾಯ್ದಿರಿಸಲಾಗಿದೆ.